ನಿಮ್ಮ ಮೊದಲ ಪ್ರಶ್ನೆ: ಮದುವೆಯಾದವರು ಹಸ್ತಮೈಥುನ ಮಾಡಿಕೊಳ್ಳುವುದರಿಂದ ಯಾವ ಸಮಸ್ಯೆ ಉಂಟಾಗುತ್ತದೆ? ಆಪ್ಷನ್ಸ್: ಎ ಮಕ್ಕಳಾಗದಿರುವಿಕೆ, ಬಿ ನಪುಂಸಕತೆ, ಸಿ ಪುರುಷತ್ವದ ತೊಂದರೆ ಮತ್ತು ಡಿ ಸಂಭೋಗದ ತೊಂದರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಪುರುಷತ್ವದ ತೊಂದರೆ. ಮದುವೆಯಾದವರು ಹಸ್ತಮೈಥುನ ಮಾಡಿಕೊಳ್ಳುವುದರಿಂದ ಅವರಲ್ಲಿರುವ ಪುರುಷತ್ವ ಕಡಿಮೆಯಾಗುವುದು ಹೆಚ್ಚಾಗಿರುತ್ತದೆ. ಪ್ರಶ್ನೆ 2: ಸೀರೆ ಉಡುವುದರಿಂದ ಕೆಲವರಿಗೆ ಬರುವ ರೋಗ ಯಾವುದು? Options: A diabetes, B cancer, C ಹೃದಯಾಘಾತ ಮತ್ತು ಡಿ ಸ್ನಾಯು ಸೆಳೆತ. ಸರಿಯಾದ ಉತ್ತರ ಆಪ್ಷನ್ ಬಿ ಕ್ಯಾನ್ಸರ್. ಒಂದು ಅಧ್ಯಯನದ ಪ್ರಕಾರ ಸೀರೆ ಉಡುವುದರಿಂದ ಕೆಲವರಿಗೆ ಕ್ಯಾನ್ಸರ್ ಬರುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಪ್ರಶ್ನೆ 3: ಭಾರತದಲ್ಲಿ ಯಾವ ನದಿಯನ್ನು ವೃದ್ಧಗಂಗಾ ಎಂದು ಕರೆಯಲಾಗುತ್ತದೆ? Options: A Godavari, B Kaveri, C Krishna ಮತ್ತು ಡಿ ಬ್ರಹ್ಮಪುತ್ರ. ಸರಿಯಾದ ಉತ್ತರ ಆಪ್ಷನ್ ಎ ಗೋದಾವರಿ. ಗೋದಾವರಿಯನ್ನು ಭಾರತದಲ್ಲಿ ವೃದ್ಧಗಂಗಾ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ 4: ನೊಬೆಲ್ ಪ್ರಶಸ್ತಿಯನ್ನು ನೀಡುವ ದೇಶ ಯಾವುದಾಗಿದೆ? Options: A Sweden, B England, C Australia ಮತ್ತು ಡಿ ಅಮೆರಿಕ. ಸರಿಯಾದ ಉತ್ತರ ಆಪ್ಷನ್ ಎ ಸ್ವೀಡನ್. ಪ್ರಶ್ನೆ 5: ಯಾವ ತರಕಾರಿ ಹೆಚ್ಚು ತಿನ್ನುವುದರಿಂದ ಸ್ನಾಯುಗಳು ದುರ್ಬಲಗೊಳ್ಳುತ್ತದೆ? ಆಪ್ಷನ್ಸ್: ಎ ಮೆಣಸಿನಕಾಯಿ, ಬಿ ಆಲೂಗಡ್ಡೆ, ಸಿ ಟೊಮೊಟೊ ಮತ್ತು ಡಿ ಕ್ಯಾರೆಟ್. ಸರಿಯಾದ ಉತ್ತರ ಆಪ್ಷನ್ ಬಿ ಆಲೂಗಡ್ಡೆ. ಆಲೂಗಡ್ಡೆಯನ್ನು ಅತಿ ಹೆಚ್ಚು ತಿನ್ನುವುದರಿಂದ ನಮ್ಮಲ್ಲಿನ ಸ್ನಾಯುಗಳು ದುರ್ಬಲಗೊಳ್ಳಲು ಅದು ಕಾರಣವಾಗುತ್ತದೆ. ಪ್ರಶ್ನೆ 6: ಕಿಡ್ನಿ ಹಾಳಾದರೆ ಯಾವ ಲಕ್ಷಣ ಮೊದಲು ತಿಳಿಯುತ್ತದೆ? ಆಪ್ಷನ್ಸ್: ಎ ಅಧಿಕ ಮೂತ್ರ, ಬಿ ಮಲಬದ್ಧತೆ, ಸಿ ಕಾಲು ಊತ ಮತ್ತು ಡಿ ಗ್ಯಾಸ್ಟ್ರಿಕ್. ಸರಿಯಾದ ಉತ್ತರ ಆಪ್ಷನ್ ಸಿ ಕಾಲು ಊತ. ಕಿಡ್ನಿ ಹಾಳಾದಾಗ ಮೊದಲು ಕಾಲು ಊತವಾಗುವುದರಿಂದ ನಮಗೆ ಸೂಚನೆ ನೀಡುತ್ತದೆ. ಪ್ರಶ್ನೆ 7: ಜಗತ್ತಿನ ಮೊದಲ ಕಾರು ಎಲ್ಲಿ ಉತ್ಪಾದನೆ ಮಾಡಲಾಯಿತು? Options: A England, B America, C China ಮತ್ತು ಡಿ ಜರ್ಮನ್.
ಸರಿಯಾದ ಉತ್ತರ ಆಪ್ಷನ್ ಡಿ ಜರ್ಮನ್. ಜರ್ಮನ್ ದೇಶವು ಮೊದಲ ಕಾರು ಉತ್ಪಾದನೆ ಮಾಡಿದ ದೇಶವಾಗಿದೆ. ಪ್ರಶ್ನೆ 8: ದಾರಿಯಲ್ಲಿ ಹೊಡೆದ ನಿಂಬೆಹಣ್ಣು ತುಳಿದರೆ ಯಾವ ಪರಿಸ್ಥಿತಿ ಆಗಬಹುದು? ಆಪ್ಷನ್ಸ್: ಎ ಅನಾರೋಗ್ಯ, ಬಿ ಕೆಡುಕು, ಸಿ ಅಂಗವಿಕಲತೆ ಮತ್ತು ಡಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಅನಾರೋಗ್ಯ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮೂರು ದಾರಿಯಲ್ಲಿ ಹೊಡೆದ ನಿಂಬೆಹಣ್ಣನ್ನು ತುಳಿಯುವುದರಿಂದ ಅವರಿಗೆ ಅನಾರೋಗ್ಯದ ಸಮಸ್ಯೆ ಹೆಚ್ಚು ಕಾಡುತ್ತದೆ ಎಂದು ಹೇಳುತ್ತಾರೆ. ಪ್ರಶ್ನೆ 9: ನಿದ್ರೆ ಕಡಿಮೆ ಮಾಡುವುದರಿಂದ ಯಾವ ಸಮಸ್ಯೆ ಉಂಟಾಗುತ್ತದೆ? ಆಪ್ಷನ್ಸ್: ಎ ಹೃದಯಾಘಾತ, ಬಿ ಮಲಬದ್ಧತೆ, ಸಿ ಕೂದಲು ಉದುರುವಿಕೆ ಮತ್ತು ಡಿ ಕ್ಯಾನ್ಸರ್. ಸರಿಯಾದ ಉತ್ತರ ಆಪ್ಷನ್ ಡಿ ಕ್ಯಾನ್ಸರ್. ನಿದ್ರೆ ಕಡಿಮೆ ಮಾಡುತ್ತಿದ್ದರೆ ಅವರಿಗೆ ಕ್ಯಾನ್ಸರ್ ಬರುವ ಸಾಧ್ಯತೆ ಹೆಚ್ಚಾಗಿ ಇರುತ್ತದೆ. ಪ್ರಶ್ನೆ 10: ಸಿಹಿಯೊಂದಿಗೆ ನೀರು ಕುಡಿದರೆ ದೇಹಕ್ಕೆ ಯಾವುದರ ಪ್ರಮಾಣ ಹೆಚ್ಚುತ್ತದೆ? ಆಪ್ಷನ್ಸ್: ಎ ರಕ್ತದ ಪ್ರಮಾಣ, ಬಿ ಹೃದಯಾಘಾತ, ಸಿ ಸಕ್ಕರೆ ಪ್ರಮಾಣ ಮತ್ತು ಡಿ ಹಲ್ಲು ಹುಳುಕಾಗುವಿಕೆ. ಸರಿಯಾದ ಉತ್ತರ ಆಪ್ಷನ್ ಸಿ ಸಕ್ಕರೆ ಪ್ರಮಾಣ. ಸಿಹಿಯೊಂದಿಗೆ ನೀರನ್ನು ಕುಡಿಯುವುದರಿಂದ ದೇಹದಲ್ಲಿ ಸಕ್ಕರೆ ಪ್ರಮಾಣ ಹೆಚ್ಚಾಗುತ್ತದೆ.